Hey babies, how are you?
Hi.
See, rain is coming.
Full rain.
See? Wow, it's raining, baby.
It's raining, Jay.
Yes.
ಮಾತಾಡಿ ಏನಾದ್ರು.
Yes, it's raining. See outside?
Wow, it's
Jai, shall we go for skating today?
Yes! That's why you call me, you idiot.
You should not talk like that, Sajai. You're a good boy, right?
I'm also
You're a good boy, right?
I'm also
See? Hey, that is my goggles. That is my shades. Please keep it there. See? That's Papa's shades, right?
Yes.
So, hey, no, don't beat him like that.
Why you dude?
ಓಯ್ ಜೈ, ನೋ, ಹೊಡಿಬಾರ್ದಮ್ಮ ಅಣ್ಣಗೆ.
Do not be okay.
ನೋಡಿ ಫ್ರೆಂಡ್ಸ್, ಯೂನಿವರ್ಸಿಟಿ ಒಳಗಡೆ ಲಾರಿಗಳು ಈ ಥರ ಬಿಡ್ತಾರೆ. ನಾವೇನು ಮಾಡೋದು ನಮ್ಗೆ ಗೊತ್ತಾಗ್ತಾ ಇಲ್ಲ. ನೋಡಿ, ಇದೊಂದು ಇಂದ್ರ ತುಂಬ ಪ್ರಾಬ್ಲಮ್ಗಳಾಗ್ತಾ ಇದ್ದಾವೆ.
ಮುಂದೆ ಕ್ಯಾಮ್ರಾ.
ಈ ಕಡೆ, ಈ ಕಡೆ ಕ್ಯಾಮ್ರಾ ಹಾಕಿ. ಈ ಕಡೆ, ಈ ಕಡೆ, ಈ ಕಡೆ ತಾಕಿ. ಅಯ್ಯೋ ಪಪ್ಪ, ಈ ಕಡೆ ತಾಕಿ, ಈ ಕಡೆದು ಪಪ್ಪ.
ಅಭಿ, ಇವಾಗ ಫ್ರಂಟ್ ಕ್ಯಾಮ್ರಾ ಆನ್ ಮಾಡಿ ಒಂಚೂರು ನಿಧಾನಕ್ಕೆ ನೋಡ್ಕೊಳ್ಳಿ.
ಸಿ ಫ್ರೆಂಡ್ಸ್, ನಾವು ಯೂನಿವರ್ಸಿಟಿ ರೋಡಲ್ಲಿ ಹೋಗ್ತಾ ಇದ್ದೀವಿ. So one of the best road in my lifetime have seen till today. So ಈ ರೋಡಲ್ಲಿ ಹೇಗೆ ಅಂದರೆ ತುಂಬ ಮೆಮೊರೀಸ್ ಇದೆ. ಚಿಕ್ಕ ವಯಸ್ಸಲ್ಲಿದ್ದಾಗ ನಾವು ಜಾಗಿಂಗ್ ಬರ್ತಾ ಇದ್ವಿ, ವಾಕಿಂಗ್ ಥರ ಮಾಡ್ತಿದ್ವಿ, ಯೋಗ ಎಲ್ಲ ಮಾಡೋಕ್ಕೆ ಇಲ್ಲಿ ಬರ್ತಾ ಇದ್ವಿ. See how beautiful is this? See, all greeneries. So one of thing, good thing ಅಂದರೆ ಸಾಯಿ ಇಲ್ಲೇ ಇದೆ.
Sai coaching centre.
S, almost ಎಲ್ಲ ಅಥ್ಲೆಟಿಕ್ಸ್ ಆಗಲಿ, ಸ್ಪೋರ್ಟ್ಸ್ ಪರ್ಸನ್ಸ್ ಆಗಲಿ ಇಲ್ಲಿ ಬಂದೇ ಬರ್ತಾರೆ. So for the training purpose. So this is the best thing we have in our area and the best thing we have Bangalore University in our area. So every university should come here to take their certificates.
ನಮ್ ಚಾನಲ್ ಯಾರಾದ್ರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಏನ್ ಮಾಡ್ಬೇಕು?
ಸಬ್ಸ್ಕ್ರೈಬ್ ಮಾಡಬೇಕು.
ನಾನು ಮಾಡಲ್ಲ, ನಾನು ಪಪ್ಪ ಸಬ್ಸ್ಕ್ರೈಬ್ ಮಾಡ್ತೀನಿ.
That's what. C, ಇಲ್ಲಿ ಬಂದಾಗ ನಾವೇನು ಮಾಡ್ತೀವಿ ಗೊತ್ತಾ? ಈ ಸ್ಕೂಲಿಂದ ಬಿಟ್ಟು ಬಂದಾಗ ಇಲ್ಲಿ ಎಳ್ನೀರಿದೆ, ಅಲ್ಲಿ ಕೊಕೊನಟ್ ಕೊಡ್ತಾರೆ ಇಲ್ಲಿ. ಸೊ ಕೊಕೊನಟ್ ವಾಟರ್ ಕುಡ್ಕೊಂಡು.
ಫ್ರೀಯಾಗಿ ಕೊಡ್ತಾರಾ?
ಫ್ರೀಯಾಗಿ ಕೊಡೋಕೆ ಅವ್ನು ನಿಮ್ಮ ಮಾವನ?
ಕೊಕೊನಟ್.
ಅದೇ ನೋಡಿ, ಟೆಂಡರ್ ಕೊಡ್ಕೊಂಡು ಕೊಡ್ತಾರೆ ಇಲ್ಲಿ ನಮ್ಗೆ ಆರಾಮಾಗಿ ಕುಡ್ಕೊಂಡು ಹೋಗುವಂಥದ್ದು. ಸೊ ಇಲ್ಲಿ ಬೆಳಗ್ಗೆ ಹೊತ್ತು ಏನು ಕಾಣಿಸುತ್ತೆ ಅಂದರೆ, ಬೆಳಗ್ಗೆ ಹೊತ್ತು ನವಿಲ್ ಕಾಣಿಸುತ್ತೆ ಇಲ್ಲಿ. ಸೊ ಪೀಕಾಕ್.
ಯಾವಾಗೂ ಕಾಣಿಸುತ್ತೆ.
ಇಲ್ಲ, ಅರ್ಲಿ ನಾವು ಸ್ಕೂಲಿಗೆ ಬಿಡಕ್ಕೆ ಬಂದಾಗ ಆಲ್ಮೋಸ್ಟ್ ವಾಯ್ಸ್ ಕೇಳ್ತೀವಿ. ಕೆಲವೊಂದು ಸರಿ ಫುಲ್ ಫೆದರ್ಸ್ ಎಲ್ಲ ಓಪನ್ ಮಾಡಿ ಕೂತ್ಕೊಂಡು ಡ್ಯಾನ್ಸ್ ಮಾಡ್ತಾ ಇರುತ್ತೆ ಮಳೆ ಬಂದಾಗೆಲ್ಲ. It's good to look. So ಇದೊಂದು ನೇಚರ್ ಒಂದು ಉಳಿಸ್ಕೊಂಡಿದ್ದೀವಿ. So we are very happy. ನೋಡೋದಲ್ಲ friends, ಹೇಗಿದೆ ರೋಡೆಲ್ಲ ಅಂತ. So we are very happy. So ಯಾರ್ಯಾರು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್.
ಸಬ್ಸ್ಕ್ರೈಬ್ ಮಾಡಿ. ಓಕೆ, ಸೊ ಆದ್ದರಿಂದ thank you very much. Bye.
Hockey.
Bye bye, take care.